ಈ ಸಲ ಮಳೆಗಾಲ ಮುಗಿಯೋಷ್ಟರಲ್ಲಿ ಸಿಕ್ಕಿದ್ದು ಒಂದೇ ಒಂದು ಬೀಳುವ ಹಲಸಿನ ಹಣ್ಣು ಮಾರ್ರೆ. ಇದರಲ್ಲಿ ಮಲೆನಾಡು ಶೈಲಿಯಲ್ಲಿ ಕೊಟ್ಟೆ ಕಡುಬು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಹಾಗಾದರೆ ಕಡುಬು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ.
ನಾನಿವತ್ತು ಬಿಳುವ ಹಲಸಿನ ಹಣ್ಣು ತಂದಿದ್ದೆ, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸ್ಬಿಟ್ಟು ಸ್ವಲ್ಪ ಕಡುಬು ಮಾಡೋಣ ಅಂದ್ಕೊಂಡಿದ್ದೀನಿ. ಆದ್ರೆ ಮೇಣ ಅಂದರೆ ಮೇಣ ಮಾರ್ರೆ, ಭಾರಿ ಮೇಣ. ಅದು ತಿನ್ನೋಕೆ ಚೆನ್ನಾಗಿರುತ್ತೆ, ಅಗಿಯೋ ಪಂಚಾಯತಿ ಇಲ್ಲ, ಎಲ್ಲ ನುಂಗುದೆ ಅಷ್ಟೇ. ನೋಡಿ, ಮೇಣ ಅಂದರೆ ಸಿಕ್ಕಾಪಟ್ಟೆ ಮೇಣ ಬಂದಿದೆ. ಆದರೆ ಹಲಸಿನ ಹಣ್ಣು ಬಿಡಿಸ್ಕೊಳ್ತೀನಿ. ನೋಡಿ, ಬೀಳುವ ಹಲಸಿನ ಹಣ್ಣು ಈ ಥರ ಇರುತ್ತೆ, ತುಂಬ ಮೆದು ಇರುತ್ತೆ ಆಯಿತಾ, ಈ ರೀತಿಯಾಗಿ. ಆದರೆ ಬೀಳುವ ಹಲಸಿನ ಹಣ್ಣಿಂದ ಸಿಹಿ ಮಾತ್ರ ಯಾವಾಗಲೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಇದನ್ನು ಅಗಿಯೋ ಪಂಚಾಯತಿ ಅಂತ ಇಲ್ಲ, ಹಿಂಗೆ ತಗೊಳ್ಳೋದು, ಹಿಂಗೆ ಬಾಯಿಗೆ ಹಾಕೊಳ್ಳೋದು, ನುಂಗಿದ್ರೆ ಮುಗೀತು, ರಾಗಿ ಮುದ್ದೆ ಹಂಗೆ ನುಂಗ್ಬಿಡೋದು. ಆದರೆ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇಷ್ಟು ಮೆತ್ತಗಿರೋ ಹಲಸಿನ ಹಣ್ಣನ್ನು ತಗೊಂಡು ಹೇಗೆ ಕಡುಬು ಮಾಡ್ತೀರಾ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಕಡುಬು ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಅಭ್ಯಾಸ ಇರೋರು ತಿಂತಾರೆ, ಇಲ್ಲಾಂದ್ರೆ ಇದು ಮೆತ್ತಗಿರುತ್ತಲ್ಲ, ಒಂಥರ ತಿನ್ನೋದಕ್ಕೆ ಒಂಥರ ಮಾಡ್ಕೋತಾರೆ. ಹಾಗೇನಿಲ್ಲ, ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಬೀಳುವ ಹಲಸಿನ ಹಣ್ಣನ್ನೆಲ್ಲ ಬಿಡಿಸ್ಕೊಂಡು ನಾನೀಗ ಕಡುಬು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಹಲಸಿನ ಹಣ್ಣೆಲ್ಲ ಬಿಡಿಸ್ಕೊಂಡಾಯ್ತು. ನೋಡಿ, ಇಷ್ಟು ಮೆತ್ತಗಿದೆ ಅಂತೇಳಿ. ನಾನು ಅರ್ಧ ಹಲಸಿನ ಹಣ್ಣು ಕೊಯ್ದೆಲ್ಲ, ಅದರಲ್ಲಿ ಇಷ್ಟು ಸೊಳೆ ಸಿಕ್ಕಿದೆ. ನಾನು ಅಕ್ಕಿ ನೆನೆಸಿಟ್ಟಿನಿ, ಒಂದು ಐದಾರು ಗಂಟೆ ಟೈಮು ನೆನಿಬೇಕು ಚೆನ್ನಾಗಿ ನೆನೆಸಿಟ್ಟಿನಿ. ಇದನ್ನು ಹಾಕ್ಬಿಟ್ಟು ಅದ್ರ ಜೊತೆ ರುಬ್ಬಿಟ್ಟು ಈಗ ಕೊಟ್ಟೆ ಕಡುಬು ಮಾಡ್ತೀನಿ. ಹೆಂಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಬಾಳೆ ಎಲೆ ಒಂದ್ಸಲ ತೊಳ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಕ್ಕೆ ಹಿಸಿಬೇಕು ಮಧ್ಯದಲ್ಲಿ. ನೋಡಿ, ತೆಳುವಾಗಿ ತೆಕ್ಕೊಂಬಿಟ್ಟು ನೋಡಿ, ದಂಟೆಲ್ಲ ನಿಧಾನವಾಗಿ ತೆಕ್ಕೋಬೇಕು. ಬಾಳೆ ಎಲೆನ ಹಿಂಗೆ ತುಂಡು ಮಾಡ್ತೀವಲ್ಲ, ಇದನ್ನು ಹಿಸಿಯೋದು ಅಂತಾರೆ. ಈಗ ಇನ್ನೊಂದು ಸ್ವಲ್ಪ ನಾರಿದೆ, ಇದನ್ನು ತೆಕ್ಕೊಂಬಿಡ್ತೀನಿ. ಇದೆಂತ ಬಿಸಾಕೋದು ಬೇಡ, ಈ ಕೊಟ್ಟೆ ಕಟ್ಟಕ್ಕೆ ದಾರ ಬೇಕಲ್ಲ, ಇದರಲ್ಲೇ ಪುನಃ ಹಿಸ್ದುಬಿಟ್ಟು ದಾರ ಮಾಡ್ಕೊಳ್ತೀನಿ. ನೋಡಿ, ಹಿಂಗೆ ಮಾಡ್ಕೊಂಡ್ರೆ ಕೆಲವು ಸಲ ಅರ್ಧದಲ್ಲಿ ತುಂಡಾಗುತ್ತೆ. ತುಂಬ ದಪ್ಪನೂ ಬೇಡ ದಾರ, ತುಂಬ ತೆಳುವೂ ಬೇಡ. ಈಗ ನಾನೊಂದು ಎರಡು ಕಡುಬು ಆಗಷ್ಟು ಮಾಡ್ತಾಯಿದ್ದೀನಿ, ಇಷ್ಟು ದಾರ ಸಾಕಾಗುತ್ತೆ. ಈ ಕೊಟ್ಟೆ ಹಿಟ್ಟು ಮಾಡ್ಕೊಳ್ಳೋಕ್ಕೆ ಇದನ್ನು ಒಂಥರ ಕೊಟ್ಟೆ ಥರ ಪ್ಯಾಕ್ ಮಾಡ್ಕೋಬೇಕು. ಅದು ಹೆಂಗೆ ಗೊತ್ತಾ, ಹಿಂಗೆ ಇಟ್ಕೊಳ್ಳೋದು ನೋಡಿ, ಹಿಂಗೆ ಇಟ್ಕೊಂಡು ಈ ಥರ ಮಡಿಸ್ತಾ ಹೋಗಬೇಕು. ಒಂದು ಎರಡು ಮೂರು ಮಡಕೆ ಬರುತ್ತಿದು. ಮಡಕೆ ಆದ್ರ ಮೇಲೆ ನೋಡಿ ಹಿಂಗೆ ಚೂರಲ್ಲೇ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಬಿಟ್ಟು ಆವಾಗಲೇ ತೆಗೆದಿಟ್ಕೊಂಡಿದ್ವಲ್ಲ ಬಾಳೆ ಎಲೆ ಇದೆ ದಾರ, ಹಿಂಗೆ ಮಾಡಿ ಕಟ್ಟಬೇಕು.
ಹಿಂಗೊಂದು ಗಂಟು ಹಾಕ್ಬಿಟ್ರೆ ಒಂದು ಕೊಟ್ಟೆ ರೆಡಿ ಆಗುತ್ತೆ. ನೋಡಿ, ಇವಾಗ ಒಂದು ಪ್ಯಾಕೆಟ್ ಥರ ರೆಡಿ ಆಯಿತಾ. ಆಮೇಲೆ ಹಿಟ್ಟು ತುಂಬಿಸೋದು. ಇದರಲ್ಲಿ ಈ ಪ್ಯಾಕ್ ಒಳಗೆ ಹಿಟ್ಟನ್ನು ತುಂಬಿಸೋದು. ತುಂಬಿಸಿ ಆದ್ರ ಮೇಲೆ ಇದನ್ನು ಹಾಗೇನೆ ಹಿಂಗೆ ಜೋಡಿಸ್ಬಿಟ್ಟು ಕಟ್ಕೊಳ್ಳೋದು. ನೋಡಿ, ಒಂದು ಕೊಟ್ಟೆ ರೆಡಿ ಆಯಿತು. ಈಗ ಇನ್ನೊಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಾಗೇನೆಯಾ ನೋಡಿ, ಹಿಂಗೆ ಮಡಕೆ ಮಾಡ್ತಾ ಬರಬೇಕು. ಸ್ವಲ್ಪ ತೀರ ಚಿಕ್ಕದು ಮಡಕೆ ಮಾಡ್ಕೋಬೇಡಿ. ನೋಡಿ ಇಲ್ಲಿ ಈ ರೀತಿಯಾಗಿ ದೊಡ್ಡದಾಗೆ ಮಡಕೆ ಮಾಡುತ್ತಾ ಬರಬೇಕು. ಇಷ್ಟೆಲ್ಲ ಆದಮೇಲೆ ಪುನಃ ಹಿಂಗೆ ಹಿಂಗೆ ಕಟ್ಬಿಟ್ಟು ಪುನಃ ದಾರದಲ್ಲಿ ಹಿಂಗೆ ಕಟ್ಕೋಬೇಕು. ಗಂಟು ಮಾತ್ರ ಟೈಟಾಗಿ ಹಾಕಿ ಆಯಿತಾ, ಯಾಕಂದರೆ ಹಿಟ್ಟು ಹಾಕ್ತೀವಲ್ಲ ಆವಾಗ ಹಿಟ್ಟೆಲ್ಲ ಚೆಲ್ಲೋಗುತ್ತೆ. ಅದಕ್ಕೆ ಬಿಗುವಾಗಿ ಒಂಚೂರು ಗಂಟು ಹಾಕಬೇಕು. ನೋಡಿ, ಎಲ್ಲ ತಯಾರಾಯ್ತಾ. ತಯಾರು ಮಾಡಿಟ್ಕೊಂಡು ನೆನೆಸಿರೋ ಅಕ್ಕಿನ ಹಾಕ್ಬಿಟ್ಟು ಮತ್ತು ಹಲಸಿನ ತೊಳೆ ಎಲ್ಲ ಹಾಕ್ಬಿಟ್ಟು ರುಬ್ಕೋಬೇಕು. ನಾನು ಆಗಲೇ ಅಕ್ಕಿನ ಹಿಟ್ಟು ಮಾಡ್ಕೊಂಡಿದ್ದೆ ಸ್ವಲ್ಪ ಬೇರೆ ತಿಂಡಿಗೆ, ಅದಕ್ಕೋಸ್ಕರ ಅದೇ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಪೂರ್ತಿ ಹಾಕೊಂಡ್ರ ಮೇಲೆ ಈಗ ಹಲಸಿನ ತೊಳೆನೂ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದೇ ಸಲ ಕಡಿಯೋಕ್ಕಿರೋದು, ಇದು ಸ್ವಲ್ಪ ಇರೋದಲ್ಲ, ಹಾಗಾಗಿ ಒಂದೇ ಸಲ ಕಡಿತೀನಿ. ಸ್ವಲ್ಪ ಕಾಯಿ ತುರಿ ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಎಷ್ಟು ಉಪ್ಪು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಒಂದು ಕಾಲು ಚಮಚ ಉಪ್ಪು ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಹತ್ತಿಪ್ಪತ್ತು ಕಾಳು ಮೆಣಸು ಹಾಕ್ಕೊಳ್ತಿದ್ದೀನಿ. ಈಗ ಹಲಸಿನ ಹಣ್ಣು ತಿಂದರೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ರು ಥರ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಈ ಮೆಣಸು ಹಾಕ್ಬಿಟ್ರೆ ಆ ಥರ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ರು ಎಂತ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಹಾಕ್ಕೊಳ್ತೀನಿ. ಇಲ್ಲಿ ನೀರು ಹಾಕೋದಿಲ್ಲ, ಹಾಗೇನೆ ರುಬ್ಕೊಂಬರ್ತೀನಿ ನಾನೀಗ. ನೈಸಾಗಿ ರುಬ್ಬಿದ್ದೀನಿ. ಇದನ್ನು ಯಾವುದಾದ್ರೂ ಪಾತ್ರೆಗೆ ಹಾಕೋಬೇಕು. ಆಮೇಲೆ ಕೊಬ್ಬರಿ ತುರಿ ಎಲ್ಲ ಇದೆಲ್ಲ ಹಾಕಬೇಕಲ್ಲ, ಅದಕ್ಕೆ ಒಂದು ಪಾತ್ರೆಗೆ ಹಾಕಿಟ್ಕೊಳ್ತೀನಿ. ತೆಂಗಿನಕಾಯಿ ತುರಿನೂ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿನ ಹಾಕ್ತಾರೆ ತೆಂಗಿನಕಾಯಿನ, ಆವಾಗಲೂ ಚೆನ್ನಾಗಿರುತ್ತೆ. ಬಾಯಿಗೆ ಮಧ್ಯ ಮಧ್ಯೆ ಸಿಗುತ್ತಲ್ವ, ಅವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಕಡುಬು ಜೊತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಕೈಯಲ್ಲಿ ಕಲಿಸ್ಕೊಳ್ಳಿ, ಚಮಚದಲ್ಲೆಲ್ಲ ಕಲಿಸ್ಕೊಂಡ್ರೆ ಅಷ್ಟು ಸರಿ ಹೋಗಲ್ಲ. ಆಮೇಲೆ ಕೊಟ್ಟೆಗೆ ಹಾಕ್ತೀವಲ್ಲ, ಆವಾಗ ಬೇಕಾದರೆ ಸ್ವಲ್ಪ ಚಮಚದಲ್ಲಿ ಹಾಕೋಬೋದು, ಅಡ್ಡಿ ಏನಿಲ್ಲ. ನೋಡಿ, ಈ ಥರ ಇರಬೇಕು ಹಿಟ್ಟು. ಈಗ ಹಿಟ್ಟು ರೆಡಿ ಆಯಿತು. ಹಾಗೆ ನೀರು ಬಿಸಿಗೆ ಇಟ್ಬಿಟ್ಟು ನಾನು ಕೊಟ್ಟೆ ಹಿಟ್ಟು ರೆಡಿ ಮಾಡ್ಕೊಳ್ತೀನಿ. ಅದು ರೆಡಿ ಮಾಡೋದು ಹೆಂಗಂತ ತೋರಿಸ್ತೀನಿ ಆಯಿತಾ. ನೋಡಿ, ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಹಿಟ್ಟು ಈ ರೀತಿಯಾಗಿರಬೇಕು. ಹಿಂಗೆ ಹಾಕಿದಾಗ ಬೀಳಬೇಕು. ಇವಾಗ ಸೌಟಲ್ಲಿ ತಗೊಂಡು ಹಾಕ್ತೀನಿ. ಈಗ ಕೊಟ್ಟೆ ಇದೆಯಲ್ಲ, ಕೊಟ್ಟೆ ಸ್ವಲ್ಪ ಮಧ್ಯದಲ್ಲಿ ಈ ಥರ ಅಗಲ ಮಾಡಿಕೊಂಡು ಆಮೇಲೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕೆಂದರೆ ಬಾಳೆ ಎಲೆಯಲ್ಲಿ ಮಡ್ಚುತ್ತೆ ಕೆಲವೊಂದು ಸಲ, ಅದಕ್ಕೋಸ್ಕರ ನಿಧಾನ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾ ಹೋಗಬೇಕು. ಇದರಲ್ಲಿ ಮುಕ್ಕಾಲು ಭಾಗ ಮಾತ್ರ ಹಿಟ್ಟು ತುಂಬಿಸ್ಕೊಳ್ಳಿ, ಯಾಕೆಂದರೆ ಕಾಲು ಭಾಗ ಹಿಂಗೆ ಕಟ್ಟೋದಕ್ಕೆ ಬೇಕು. ಚಾಕ್ಲೇಟ್ ಕಟ್ತೀವಲ್ಲ ಆ ಥರ ಬರುತ್ತೆ ಇದು.
ಮುಕ್ಕಾಲು ಭಾಗ ಹಾಕ್ಕೊಂಡ್ರೆ ಆಯಿತು. ಮತ್ತೊಂದು ಸಲ ಈ ರೀತಿಯಾಗಿ ಕುಲ್ಕಬೇಕು. ಅಂದರೆ ಸಿಕ್ಕಾಪಟ್ಟೆ ಪಟಪಟ ಅಂತ ಇದು ಮಾಡಬೇಡಿ, ಸೂಕ್ಷ್ಮ ಇರುತ್ತಲ್ವ ಬಾಳೆ ಎಲೆ, ಅದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈ ಥರ ಆಗಿದೆ. ಇದಕ್ಕೆ ಮೇಲ್ಗಡೆ ಕಟ್ತೀನಿ ಇನ್ನೊಂದು ಸಲ. ಇವಾಗ ಈ ದಾರ ತಗೊಂಡು ನಾವು ಮೊದಲು ಕಟ್ಕೊಂಡಲ್ಲ ಕೆಳಗಡೆ, ಅದೇ ಥರ ಮೇಲೇನೂ ಈ ರೀತಿಯಾಗಿ ಟೈಟಾಗಿ ಕಟ್ಟಬೇಕು. ಸ್ವಲ್ಪ ಬಿಗಿಯಾಗಿ ಕಟ್ಬಿಟ್ಟು ನೋಡಿ. ಇವಾಗ ಈ ಕೊಟ್ಟೆ ಕಡುಬು ಚಾಕ್ಲೇಟ್ ಥರ ರೆಡಿ ಆಯಿತು. ಇದನ್ನು ನಾನು ಸರ್ಗೋಲಲ್ಲಿ ನೀರು ಹಾಕಿ ಬಿಸಿ ಇಟ್ಟಿದ್ದೀನಿ, ಹಾಗೆ ಬೇಯಕ್ಕೆ ಇಡ್ತೀನಿ. ಈಗ ಕೊಟ್ಟೆಗೆ ಹಿಟ್ಟು ಹಾಕುವಾಗ ಸ್ವಲ್ಪ ನಿಧಾನ ನೋಡ್ಕೊಂಡು ಹಾಕಿ ಆಯಿತಾ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಆಮೇಲೆ ಕಟ್ಟಿಡಬೇಕು. ತುಂಬ ಒಂದೇ ಸಲ ಹಾಕಿದರೆ ಇದು ಕೆಳಗಡೆ ಬಿದ್ದುಬಿಡುತ್ತೆ, ಅದಕ್ಕೋಸ್ಕರ. ಈ ಕಟ್ಟೆ ಕಡುಬು ಇದೆಯಲ್ಲ, ಚಾಕ್ಲೇಟ್ ನೋಡ್ದಂಗೆ ಇರುತ್ತೆ ನೋಡೋದಕ್ಕೆ. ನೋಡಿ ಈಗ ಇನ್ನೊಂದು ಕೊಟ್ಟೆನೂ ಕಟ್ಟೆ ಆಯಿತು. ಇವಾಗ ಈ ರೀತಿಯಾಗಿ ಬಿಗಿಯಾಗಿ ಕಟ್ಕೋಬೇಕು ದಾರದಿಂದ. ನೋಡಿ ಇನ್ನೊಂದು ಕೊಟ್ಟೆ ಹಿಟ್ಟನ್ನು ರೆಡಿ ಆಯಿತು. ಇದನ್ನು ಕೂಡ ಈಗ ಸರ್ಕಲಲ್ಲಿ ಇಟ್ಟು ಬೇಯಿಸ್ತೀನಿ. ಈಗ ಇದು ಜೋರು ಬೆಂಕಿಯಲ್ಲಿ ಒಂದು ಇಪ್ಪತ್ತು ನಿಮಿಷ ಆದರೂ ಬೇಯಬೇಕು. ಅದಕ್ಕಿಂತ ಅದಕ್ಕಿಂತ ಬೇಗ ಇಳಿಸ್ಕೊಂಡ್ರೆ ನೀವು ಅದು ಬೆಂದಿರಲ್ಲ, ಅದಕ್ಕೊಂದು ಇಪ್ಪತ್ತು ನಿಮಿಷ ಆದರೂ ಬೇಯಿಸ್ಕೊಳ್ಳಿ ಇದನ್ನು. ನಾನು ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಇದನ್ನು ಮತ್ತೊಂದು ಬಾಳೆ ಎಲೆಗೆ ಹಾಕ್ಬಿಟ್ಟು ಮಾಮೂಲಿಯಾಗಿ ಕಡುಬು ಮಾಡ್ತೀವಲ್ಲ ಅದೇ ಥರ ಮಾಡಿಡ್ತೀನಿ ಇದ್ರ ಜೊತೆ. ನಾನಿವಾಗ ಹೀಗೆ ಸರ್ಗೋಲಲ್ಲಿಟ್ಟು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಇದು ಬೇಯುವಾಗ ಜೋರು ಉರಿನೇ ಇಟ್ಕೋಬೇಕು, ಸಣ್ಣ ಉರಿಲಿ ಇಟ್ಕೋಬೇಡಿ ಆಯಿತಾ. ಒಂದು ಇಪ್ಪತ್ತು ನಿಮಿಷ ಜೋರು ಉರಿಲಿ ಬೆಂದರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ನಾನು ಬೇಯಿಸ್ಕೊತೀನಿ. ಈಗ ಇಪ್ಪತ್ತು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿರುತ್ತೆ. ಕಡುಬು ತೆಗ್ದು ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು ರೆಡಿಯಾಗಿದೆ. ಈಗ ಇದನ್ನು ಕೊಯ್ದುಬಿಟ್ಟು ಇದ್ರ ಮೇಲೆ ತುಪ್ಪ ಹಾಕೊಂಡು ತಿನ್ನುವಂಥದ್ದು. ನಾನು ಹೇಳ್ದಲ್ಲ ಚಾಕ್ಲೇಟ್ ನೋಡ್ದಂಗೆ ಆಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ಈ ಕಡುಬು ತಿನ್ನುವಾಗ ತುಪ್ಪ ಹಾಕೊಂಡು ತಿನ್ಬೋದು, ಇಲ್ಲಾಂದರೆ ಜೊತೆಗೆ ಕಾಳು ಗೊಜ್ಜು ಎಲ್ಲ ಮಾಡ್ತೀವಲ್ಲ ಅದ್ರ ಜೊತೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಕಡೆ ಜಾಸ್ತಿಯಾಗಿ ನಾವು ತುಪ್ಪದ ಜೊತೆ ತಿಂತೀವಿ, ಇಲ್ಲಾಂದರೆ ನಮ್ಮ ಕಡೆ ತೆಂಗಿನಕಾಯಿ ಮತ್ತು ಈರುಳ್ಳಿ ಪಲ್ಯ ಮಾಡ್ತೀವಿ, ಅದ್ರ ಜೊತೆ ತಿಂತೀವಿ. ತುಂಬಾ ಸೂಪರಾಗಿರುತ್ತೆ. ಈಗ ಇದನ್ನು ತುಂಡು ಮಾಡಿಬಿಟ್ಟು ತಿಂದ್ಬಿಟ್ಟು ಹೇಗಿದೆ ಅಂತ ಟೇಸ್ಟ್ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟೆ ಹಿಟ್ಟು ರೆಡಿಯಾಗಿದೆ ಅಂತ. ಇದನ್ನು ಈಗ ಕಟ್ಟಿದ್ವಲ್ಲ ದಾರನ, ಇದನ್ನು ತೆಕ್ಕೋಬೇಕು. ತುಂಬ ಸುಲಭವಾಗಿ ತೆಕ್ಕೋಬೋದು ನೋಡಿ. ಆಮೇಲೆ ಈ ರೀತಿಯಾಗಿ ಬಿಡಿಸ್ಕೋಬೇಕು. ನೋಡಿ ಕೊಟ್ಟೆ ಕಡುಬು ರೆಡಿಯಾಗಿದೆ.
ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಆಮೇಲೆ ಇದಕ್ಕೆ ಸ್ವಲ್ಪ ಈ ರೀತಿಯಾಗಿ ತುಪ್ಪ ಸವರ್ಕೊಂಡು ತಿಂದರೆ ಅಂತೂ ರುಚಿ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ.
ಈ ಥರ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ನಾನು ಯಾವಾಗಲೂ ಹೇಳ್ದಂಗೆ ಕಾಳುಗೊಜ್ಜು ಹಾಕ್ಕೊಂಡು ತಿನ್ಬೋದು. ಭಾರಿ ರುಚಿಯಾಗಿರುತ್ತೆ. ಖಂಡಿತ ನಿಮ್ಮನೇಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.